ರಂಗಜ, ಯೋ ರಂಗಜ, ರಂಗಜೋ, ಎಲ್ಲ ಬಾರಜ, ಒತ್ತಾಯ್ತು, ಹೊರಗ್ ಬಾರಜ. ಪಾಪ ಗಂಗಪ್ಪ, ಇವಾಗ ಬಂದೆನಾ? ಆ, ಬಾರ ಒಳಿಕ್ ಬಾರ, ಕೂತ್ಕೋ ಬಾ, ಟೀ ಕುಡಿ ಅಂತೆ ಬಾರೋ. ಏ ಮೊದ್ಲು ಹೋಗನ್ ಬಾರ್ ರಂಗಜ, ಆಮೇಲೆ ಬೇಕಾದ್ರೆ ಬಂದ್ ಟೀ ಕುಡಿದ್ರೆ ಆಗುತ್ತೆ. ಆ ಟೀದೇನು ಅರ್ಜೆಂಟ್ ಇಲ್ಲ ಬಾರ್ ರಂಗಜ. ಆ ಹುಡ್ಗಂಗ್ ನೆನ್ನೆನೆ ಹೇಳಿದ್ವಿ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ರೆಡಿ ಮಾಡ್ಕೊಂಡಿರ್ಲ ಪಾಪ ಅಂತ. ಅವ್ನ್ ಫೋನ್ ಮಾಡಿದ್ದ, ಎಲ್ಲ ಎಂಟೂವರೆಗೆನೆ ಎಲ್ಲ ಮಟನ್ ಎಲ್ಲ ರೆಡಿ ಮಾಡ್ಕೊಂಡು ಕುಂತಿದ್ದೀನಿ, ನೀವೆಲ್ರಣ ಬರಲ ಇಲ್ಲ ಅಂತ ಆ ಹುಡ್ಗ ಫೋನ್ ಮೇಲೆ ಫೋನ್ ಮಾಡ್ತಿದ್ದಾನೆ. ನೀವು ನೋಡಿದ್ರೆ ಇನ್ನೂ ಮನೆಯಿಂದ ಯಾರು ಹೊಲ್ಟಿಲ್ಲಪ್ಪ. ಹಾ ನನ್ಗೇನು ಯಾರು ಬರಿಲ್ಲ ಅಂದ್ರೆ ಪಾಲು ಯಾರು ಕೇಳ್ಕೊಂಬಂದ್ರೆ ಕೊಟ್ಬಿಡ್ತೀನಿ ಕಣಣ ಅಂತ ಆ ಹುಡ್ಗ ಬಡ್ಕೊಳ್ತಿದ್ದಾನೆ. ಏ ಬಾರ್ ರಂಗಜ, ಮೊದ್ಲು ಹೋಗಣ ಬಾ, ನಿಮ್ಗೆ ನೆಚ್ಕೊಂಡ್ಬಿಟ್ರೆ ಏನಿಲ್ಲ, ಎರಡು ಪಾಲಲ್ಲ ಅರ್ಧ ಪಾಲು ಸಿಗಲ್ಲ, ಹಂಗ್ ಮಾಡ್ಬಿಡ್ತೀರ ನೀವು. ಬಾರ್ ರಂಗಜ, ಹೋಗೋಣ ಬಾ ಮೊದ್ಲು. ಪಾಪ ಅಲ್ಲೇ ಮಟನ್ ಎಲ್ಲ ಕಟ್ ಮಾಡಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾನಂತ. ಅಬ್ಬಾ ಪರವಾಗಿಲ್ಲ ಕಣ್ಲ ಪಾಪ, ಈ ಸಲ ಬಹಳ ಬೇಗ ಮಾಡ್ಬಿಟ್ಟನೆ. ಏ ನಾನು ಹೋದ್ ಸಲಿ ಹೆಂಗ್ ಮಾಡ್ತಾನೆ, ಒತ್ತು ಮಾಡ್ಕೊಂಡಿರ್ತಾನೆ, ಇನ್ನೇನು ಹೋಗ ಅಲ್ಲಿ ಕಾಯ್ಕೊಂಡು ಯಾಕೆ ಕೂತ್ಕೊಳ್ಳೋಣ, ಇನ್ನೇನ್ ತಡವಾಗೆ ಹೋಗೋಣ ಒಂದ್ ಅರ್ಧ ಗಂಟೆ ಹೆಚ್ಚು ಕಮ್ಮಿ ಅಂತ ನಾನ್ ಸುಮ್ಮನೆ ಅದೇ ಕಣಪ್ಪ. ಅಲ್ಲೇ ಫೋನ್ ಮಾಡಿದ್ದನ್ನು ತಡಿಯಪ್ಪ ಹಂಗಾರೆ ಕವರ್ ಇಸ್ಕೊಳ್ತೀನಿ, ಹೋಗೋಣಂತೆ ತಡಿ. ಇವಳೆ, ಏ ಇವಳೆ, ಎಲ್ಲ ಬಾರಿ ಇಲ್ಲಿ ಹೊರಿಕೈ ಕವರ್ ತಗೊಂಬಾರಿ ಇಲ್ಲಿ ಒಂದೆರಡು. ಕವರ್ ಬೇಕಾದ್ರೆ ಅಲ್ಲೇ ಇಸ್ಕೊಂಡ್ರೆ ಆಗುತ್ತೆ ಬಾರ್ ರಂಗಜೋ, ಆ ಜಯಣ್ಣಂತವಲ್ಲೇ ಇರುತ್ತೆ, ಬಾ ಇಸ್ಕೊಂಡ್ರೆ ಆಗುತ್ತೆ ಬೇಕಾದ್ರೆ ಕವರು. ಆ ನಿನ್ನಿಂದ ಒಳ್ಳೆ ಈ ಕವರಿಗೆ ಬೇರೆ ಅರ್ಧ ಗಂಟೆ ಕಾಯ್ಕೊಂಡು ನಿಂತ್ಕೊಂಡ್ಬಿಡು ನೀನು, ಬಾ ಮೊದ್ಲು ಹೋಗೋಣ ಬಾ. ಹೇಳ್ಬಿಟ್ಟಿದ್ದೀನಿ ತಡ್ಲ ಪಾಪ, ನಿಮ್ಮ ಅಜ್ಜಿಗೆ ಹೇಳಿದೀನಿ ತಗೊಂಬರ್ತಿದಾರೆ ತಡಿ. ಅದೇ ಹಾಕಿ ಹಿಂಗ್ ಮಾಡ್ತೀಯ? ಆ ಹುಡುಗ ಅಲ್ಲಿ ಕವರ್ ಕೊಡೋದಕ್ಕೂ ಹಿಂದ್ ಮುಂದೆ ಇಪ್ಪತ್ನಾಲ್ಕು ಮಾತಾಡ್ತಾನ ಅವನು. ತಡಿ ಅತ್ಲ ಕವರ್ ಇಸ್ಕೊಂಡು ಹೋಗ್ಬಿಡೋಣ ಅತ್ಲಾಗಿ.
ಯಾಕಜ ಹಿಂಗ್ ಕೂಕಣ್ತಿದ್ಯಾ? ಒಂದ್ ರೇಟು ನಿಧಾನ ಕೂಕ್ಕಳಜ. ಅಯ್ಯ ಅಯ್ಯ ಅಯ್ಯ, ನೀನ್ ಕೂಕಣ ನೋಡಿದ್ರೆ ಊರವ್ರಿಗೆಲ್ಲ ಕೇಳಿಸ್ಬೇಕು, ಹಂಗ್ ಕೂಕಣ್ತೀಯಪ್ಪ. ಆ ಒಂಚೂರು ನಿಧಾನ ಕೂಕ.
ಹೋಗೆ ಸುಮ್ನೆ ಇವಾಗ ಏನ ಅರ್ಜೆಂಟಲ್ಲಿ ಕೂಕಂಡೆ, ನನಗೆ ರೂಢಿ ಆಗೈತೆ ಹಂಗೆ ಮೊದ್ಲಿಂದ ನಾನು ಕೂಗಿ ಕೂಗಿ ಅದಕ್ಕೆ ಹಂಗೆ ಕೂಗಿ ನಮ್ಮ, ಅದಕ್ಕೆ ಯಾಕೆ ಹಿಂಗಾಡ್ತೀಯ? ಹೋಗು ಒಂದೆರಡು ಕವರ್ ತಗೊಂಬ ಹೋಗು, ಬಿರ್ನೆ ಹೋಗ್ಬೇಕು ನಾನು.
ಕವರು ಏನು ಕಜ ಕವರ್ ಇವಾಗ ಏನ್ ಮಾಡಕ್ ನಿನ್ಗೆ ಕವರು?
ಅಜ್ಜಿಯಿಂದ ಒಳ್ಳೆ ಕತೆ ಆಗೋಯ್ತಲ್ಲ, ಕವರ್ ತಗೊಂಬನ್ ಕೊಡೆ ಅಂತ ಹೇಳಿರಿ, ಏನ್ ವಿಷಯ ಏನು ಎತ್ತ ಅಂತ ಬೇರೆ ಕೇಳ್ತಿದ್ಯಲ್ಲೇ ನೋಡೆ. ಆ ಹುಡ್ಗ ಬೇರೆ ಕಾಯ್ಕೊಂಡ್ ನಿಂತ ಕಣೆ, ಒತ್ತಾಗುತ್ತಂತ ಅಲ್ಲೇ ತಡವಾಗಿತ್ತಂತ ಆ ಹುಡ್ಗ ಬೇರೆ ಕಾಯ್ಕೊಂಡ್ ನಿಂತಾನೆ. ಹೋಗು ಆಮೇಲೆ ಬೇಕಾದ್ರೆ ಬಂದ್ ಹೇಳ್ತೀನಿ ಹೋಗಿ, ಇವತ್ತು ಪುರ್ಸತ್ತಿಲ್ಲ. ಹಾ ಹೋಗ ಆಮೇಲೆ ಬೇಕಾದ್ರೆ ಮಾತಾಡ್ತೀನಿ ಅಂತ ಬಾ.
ಏನಂತ ಹೇಳಜ ಸುಮ್ನೆ. ಅಯ್ಯ ಅಯ್ಯ ಅಯ್ಯ, ಏನ್ ಒಂದ್ ರೇಟು ಒಂದ್ ಕ್ಷಣ ಹೇಳ ಹೋಗೋದಕ್ಕೆ ಸಾವಿರ ಮಾತಾಡ್ತೀಯ ನೀನ್. ಇಷ್ಟ್ ಮಾತಾಡೋದಕ್ಕೆ ನಮ್ಮ ಮನುಷ್ಯನ ನೀ ಹೇಳೋಗ್ಬೋದಿತ್ತಪ್ಪ, ನೀನು ಹಿಂಗ ಆಡ್ತೀಯ.
ಏನಿಲ್ಲ ಕಣೆ, ಇವತ್ತು ಹೊಸ ವರ್ಷ ಅಲ್ವೇನೆ, ಅದಕ್ಕೆ ಕೋಳಿ ಏನಾರು ತಗೊಂಬರ್ಬೇಕಿತ್ತಲ್ಲ. ಕೋಳಿ ತಿನ್ನಕ್ಕಾಗಲ್ಲ ಏನಿಲ್ಲ, ಈಟ ನನ್ನ ಮಗಂದು ದಿನಾಲು ತಿಂದಿದ್ದೆ ಯಾವನ್ ತಿಂತಾನಂತ. ಅದಕ್ಕೆ ಇವನ್ ಜಯಣ್ಣ ಏನೋ ಪಟ್ಲಿ ಮರಿ ಕುರಿ ಮರಿ ಕುಯ್ದು ಏನೋ ಗುಡ್ಡೆ ಮಾಂಸದ ಪಾಲಾಕಿದಾನಂತೆ ನಿನ್ನೆನೆ ಹೇಳ್ತಿದ್ದ. ಅದಕ್ಕೆ ನಾನು ನಮ್ಮ ಪರಮೇಶ್ವರಣ್ಣ ಗಂಗಪ್ಪ ಎಲ್ಲರೂ ಸೇರ್ಬಿಟ್ಟು ಗೌಡ್ರು ಎಲ್ಲರೂ ಸೇರ್ಬಿಟ್ಟು ನಮಗೆ ಅನುಕೂಲ ಆಗಂಗೆ ಒಂದೊಂದು ಮೂರು ಮೂರು ಎರಡೆರಡು ಪಾಲು ಹೇಳಿದ್ದು. ಅದಕ್ಕೆ ಬಿರಿಯಾನಿ ಕುಯ್ಯಪ್ಪ ಬೇಗ, ಹೋದ್ಸಲಿ ಹಂಗೆ ತಡ ಮಾಡಬೇಡ ಅಂತ ಹೇಳಿದ್ದು. ಹೋದ್ಸಲಿ ಪಾಲು ಬೇರೆ ಕರೆಕ್ಟಾಗಿ ಸಿಕ್ಕಿರಲಿಲ್ಲ ನೋಡು, ಅದಕ್ಕೆ ಹೇಳಿ ಬಂದಿದ್ದು. ಅಲ್ಲೇ ರೆಡಿ ಮಾಡ್ಕೊಂಡು ಕಾಯ್ಕೊಂಡು ಕುಂತಾನಂತೆ ಎಲ್ಲ ರೆಡಿ ಮಾಡಿ ಅದಕ್ಕೆ ಹೋಗಿ ತಗೊಂಬರ್ಬೇಕು, ಅದಕ್ಕೆ ಕವರ್ ತಗೊಂಬಾರಮ್ಮ ಅಂತ ಹೇಳ್ದೆ. ನೀನು ನೋಡಿದ್ರೆ ಇನ್ನೂ ಮಾತಾಡ್ಸ್ಕೊಂಡೆ ನಿಂತಮ್ಮ ನೀನು, ಒಡಕ್ ತಗೊಂಬ ಹೋಗಿ ಕವರು.
ಬಾರಜ ಮೊದ್ಲು ಕವರ್ ಬೇಕಾದ್ರೆ ಆಮೇಲೆ ಇಸ್ಕೊಂಡ್ರೆ ಆಗುತ್ತೆ. ಆ ಜಯಣ್ಣಂಗೆ ಹೇಳಿ ನಾನೇ ಇಸ್ಕೊಡ್ತೀನಿ ಬಾರಜ ನಿಂದ ಅಮ್ಮಯ್ಯ ಅಂತೀನಿ. ಆ ಈಗ ತಿರ್ಗಾ ಗೌರಜ್ಜಿ ಒಳಗಡೆ ಹೋಗ್ಬಿಟ್ಟು ಹುಡ್ಕೊಂಡು ತಗೊಂಬರೋ ಅಷ್ಟೊತ್ತಿಗೆ ಇನ್ನೂ ಅರ್ಧ ಗಂಟೆ ಜಾಸ್ತಿ ಆಗ್ಬಿಡುತ್ತೆ. ಹಾ ನೀನು ಬಂದ್ರೆ ಬಾ, ಇಲ್ಲಾಂದ್ರೆ ನೋಡು ನಾನು ಇವಾಗ ಬಿಟ್ಟು ಹೋಗ್ಬಿಡ್ತೀನಿ ನೋಡು. ಎಷ್ಟೊತ್ತಂತ ನೀನು ಕಾಯ್ಕೊಂಡಿರೋದು ನಾನು. ಇಲ್ಲ ಕಣ್ ತಡಿಲ್ಲ ಪಾಪ, ಬರ್ತೀನಿ. ಅಯ್ಯ ಅಯ್ಯ ಅಯ್ಯ, ನೀನ್ ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯ? ತಡಿಲ್ಲ, ಏನ್ ಮಾಂಸ ಯಾರು ಒತ್ಕೊಂಡು ಹೋಗಲ್ಲ, ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ಹೋಗನಂತೆ ತಡಿ. ಆಹಾ, ನಮ್ಮ ಅಜ್ಜಿಗೆ ಹೇಳಿರೆ ಆ ಅಜ್ಜಿ ಕೊಡ್ಲಿಲ್ಲ ಇನ್ನೇನ್ ಕವರು, ಅಲ್ಲೇ ಇಸ್ಕೊಂಡ್ರೆ ಆಗು ತಡಿಯಪ್ಪ, ಅತ್ಲಾಗ ಬರ್ತೀನಿ. ಇವಳೆ ನಾನು ಹೋಗಿ ಇನ್ನೇನು ಹಿಂಗ್ ಹೋಗಿ ಹಿಂಗ್ ತಗೊಂಬರ್ತೀನಿ, ಇನ್ನೇನು ಎಲ್ಲ ರೆಡಿ ಆಗೈತೆ. ಆ, ಪಾಲೆಲ್ಲ ಹಾಕಿದಾರಂತೆ, ಹೋಗಿ ಇನ್ನೇನು ತಗೊಂಬರೋದಷ್ಟೇ ಬಾಕಿ ಇರೋದು. ನೀವು ಖಾರಕ್ಕೆಲ್ಲ ರೆಡಿ ಮಾಡ್ಕೊಳ್ರಿ. ಆ ಸರೋಜಮ್ಮಂಗೆ ಹೇಳಿ ಎಲ್ಲ ಖಾರಕ್ಕೆಲ್ಲ ರೆಡಿ ಮಾಡ್ಕೊಳ್ರಿ. ತಿಂಡಿ ಮಾಡಿದ್ರೆ ಮಾಡ್ರಿ, ಇಲ್ಲ ಅಂದ್ರೆ ಎತ್ಲಾಗೆ ತಿಂಡಿಗೇನೇನೆ ಮಟನ್ ಸಾಂಬಾರಿಂದಾನೆ ಊಟ ಮಾಡಿದ್ರೆ ಆಗುತ್ತೆ. ಅತ್ಲಾಗೆ ಒಂದ್ ಗಳಿಗೆ ಇರಕ್ಕೆ ತಡವಾಗಿ ಆದ್ರೆ ಪರವಾಗಿಲ್ಲ, ಆ ಖಾರಕ್ಕೆಲ್ಲ ರೆಡಿ ಮಾಡ್ಕೊಳ್ರಿ ಅತ್ಲಾಗಿ.
ಹೋಗಜ ಸುಮ್ನೆ, ನೀನ್ ಇವಾಗ ಬರ್ತೀನಂತ ಹೋಗ್ತೀಯ, ಇನ್ನು ಅರ್ಧ ಗಂಟೆ ಆಗುತ್ತೋ ಒಂದ್ ಗಂಟೆ ಆಗುತ್ತೋ ಎರಡ್ ಗಂಟೆ ಆಗುತ್ತೋ, ಎಲ್ಲ ರೆಡಿ ಆಗೈತಂತ ಅವರು ಬಿರ್ನೆ ಬರ್ಲಿ ಅಂತ ಹೇಳ್ತಾರೆ, ಎಷ್ಟೊತ್ತಾಗುತ್ತೋ ಏನೋ, ಹೋಗ್ ಸುಮ್ನೆ.
ಇಲ್ಲ ಕಣೆ, ಎಲ್ಲ ರೆಡಿ ಮಾಡ್ಕೊಂಡಿದಾನಂತೆ. ನಮ್ಗೆ ಹೇಳಿಲ್ವಾ ಇವನ್ ಗಂಗಪ್ಪ, ಎಲ್ಲ ರೆಡಿ ಆಗೈತ್ ಕಣೆ, ಪಾಲ್ ಹಾಕಿ ಎಲ್ಲ ಕುಂತಾನಂತೆ. ಹಿಂಗ್ ಹೋಗಿ ಹಿಂಗ್ ದುಡ್ಡು ಕೊಟ್ಟಿನೇ ತಗೊಂಬರೋದು ಅಷ್ಟೇನೆ, ಎಲ್ಲ ರೆಡಿ ಮಾಡಿರು. ಅದೆಂತದ ಬಿರಿಯಾನಿ ಏನೋ ಮಾಡ್ತಿರಲ್ಲೇ, ಬೆಳಿ ಬೆಳಗ್ಗೆನೆ ಮಾಡ್ರೆ ಚೆನ್ನಾಗಿರುತ್ತೆ ತಿಂಡಿ ಮೇಲೆ.
ಹ್ಞೂ ಸರಿ ಕಣ, ಆಯ್ತು ಹೋಗಜ ಹಂಗಾರೆ. ಆ ಸರೋಜಮ್ಮಂಗೆ ಹೇಳ್ತೀನಿ, ಹೋಗು, ಅವಳು ರೆಡಿ ಮಾಡ್ಕೊಂಡಿರ್ತಾಳೆ. ಹೋಗಿ ಅದೇನ್ ತಗೊಂಬ ಹೋಗು ಬಿರ್ನೆ. ಸುನೀಲ, ಲೋ ಸುನೀಲ, ಸುನೀಲ ಮಗ ಎದ್ದಾನೋ ಇನ್ನು ಮಲ್ಕೊಂಡಿದಾನೋ ಯಾರಿಗ್ ಗೊತ್ತು, ಹೋಗು. ನಾನು ಬಂದು ಕೂಗ್ಕೊಂತಿದ್ದೀನಿ, ಏನೋ ನನ್ನ ಫ್ರೆಂಡ್ ಅಲ್ವಾ, ಅದಕ್ಕೆ ಇವನಿಗೇನೆ ಮೊದಲು ನಾನು ಗ್ರೀಟಿಂಗ್ಸ್ ಕೊಟ್ಟು ಮಾತಾಡ್ಸ್ಕೊಂಡು ಹೋಗೋಣ. ಹಾ, ವರ್ಷದ ಮೊದಲನೇ ದಿವಸ ಅಲ್ವಾ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ರೆ ಈ ನನ್ನ ಮಗ ಆಚೆ ಕಡೆನೆ ಬರ್ತಿಲ್ಲಪ್ಪ. ಆ ಸುನೀಲ, ಲೋ ಸುನೀಲ, ಏ ಬಾರಲೋ ಆಚೆ ಕಡೆ. ಲೋ ಚಂದು, ಏನಲ್ಲ ನಿನ್ ಗೆಟಪ್ಪು ಅಲ್ಲ, ಹೊಸ ಶರ್ಟ್ ಎಲ್ಲ ಹಾಕೊಂಡ್ಬಿಟ್ಟು ಏನೆಲ್ಲ ಮೀಗ್ತಿದ್ಯಾ? ಹಾ, ಏನ್ ಸಮಾಚಾರ? ಓ ಏನಿಲ್ಲ ಕಣಲ್ಲ ನನ್ ಮಗನೇ, ಇವತ್ತು ಹೊಸ ವರ್ಷ ಅಲ್ವೇಲ್ಲ, ವರ್ಷದ ಮೊದಲನೇ ದಿವಸ ಅಲ್ವಾ, ಅದಕ್ಕೆ ನೀನ್ ನನ್ನ ಫ್ರೆಂಡ್ ಅಲ್ವೇನಲ್ಲೋ, ನಂದು ಕ್ಲೋಸ್ ಫ್ರೆಂಡ್ ಅಲ್ವಾ, ಅದಕ್ಕೆ ಫಸ್ಟ್ ನಿನ್ಗೆನೇ ನಾನು ಗ್ರೀಟಿಂಗ್ಸ್ ಕಾರ್ಡ್ ಕೊಟ್ಟು ವಿಶ್ ಮಾಡೋಣಂತ ಬಂದೆ ಕಣಲ್ಲ. ನೀನ್ ನೋಡಿದ್ರೆ ಇನ್ನು ಒಳಗಡೆನೇ ಕುಂತೀಯಪ್ಪ ನೀನು. ಹಾ ಬಾಯ್ಲಿ ತಗ, ಗ್ರೀಟಿಂಗ್ಸ್ ಕೊಡ್ತೀನಿ ತಗೊಳ್ಳಲ್ಲ. ಹೌದೇನಲ್ಲ ಚಂದು? ಲೋ ಲೋ ಚಂದು, ನಾನೇ ಮುಂಚೆ ಕೊಡೋಣ ಅನ್ಕೊಂಡಿದ್ದೆ ಕಣಲ್ಲ, ನನ್ಕಿಂತ ಮುಂಚೆನೇನೆ ನೀನೇ ಕೊಡ್ತಿದ್ದೆ ಕಣಲ್ಲ. ಅದಕ್ಕೆ ನೀನು ನನ್ನ ಫ್ರೆಂಡ್ ಅಂದ್ರೆ ಫ್ರೆಂಡ ಕಣಲ್ಲ, ನನಗೆ ಸಖತ್ ಇಷ್ಟ ಅಂತ ಹೇಳೋದು, ಅದಕ್ಕೆ ನೆನೆ thanks ಕಣಲ್ಲ. ಹಾ ಕೊಡು ಇವಾಗ. ನನ್ನ ಪ್ರೀತಿಯ ಗೆಳೆಯನಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Thanks ಕಣಲೋ ಚಂದು, ತುಂಬಾ thanks ಕಣಲೋ. ನಿನ್ಗೆ ನಾನು ಸ್ಕೂಲ್ ತವ ಕೊಡ್ತೀನಿ. ನಾನು ಇನ್ನೊಂದು ಚೆನ್ನಾಗಿರೋದು ಗ್ರೀಟಿಂಗ್ಸ್ ಕಾರ್ಡು ತಗೊಂಡಿದ್ದೀನಿ, ಅದಕ್ಕೆ ಹಿಂದ್ಗಡೆ ಏನೇನೋ ಬರಿಬೇಕು, ನಿನಗೆ ವಿಶಸ್ ಎಲ್ಲ ಬರಿಬೇಕು, ಅದಕ್ಕೆ ಒಂದ್ ಐದು ನಿಮಿಷ ನಾನು ಲೇಟ್ ಆಗಿ ಕೊಡ್ತೀನಿ ಕಣಲ್ಲ, ಬೇಜಾರು ಮಾಡ್ಕೋಬೇಡ. ಹ್ಞೂ ಕಣಲೋ, ಆಯ್ತು, ಸರಿ ಸರಿ ಆಯ್ತು. ನೀನ್ ಯಾವಾಗಾರ ಕೊಡು, ನೀನ್ ಕೊಡ್ಲಿಲ್ಲ ಅಂದ್ರೂ ನನಗೇನು ಬೇಜಾರಾಗ್ತಿರಲಿಲ್ಲ ಕಣಲೋ, ನೀನ್ ನನ್ನ ಫ್ರೆಂಡ್ ಅಲ್ವಾ, ನಿನ್ ಗ್ರೀಟಿಂಗ್ಸ್ ಕಾರ್ಡ್ ಕೊಡ್ಲಿಲ್ಲ ಅಂದ್ರೂ ನನ್ನ ಮೇಲೆ ಪ್ರೀತಿ ಇದೆ ಕಣಲೋ.
ಹ್ಮ್ ಸರಿ ಆಯ್ತು ಕಣಲ್ಲ ಚಂದು. ಮತ್ತೆ ನಾನು ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ನಿನ್ ಜೊತೆ ಜಗಳ ಆಡಿದವೆಲ್ಲ ಮರ್ತು ಬಿಡಬೇಕು ನೋಡಿ, ಇವಾಗ್ಲೇ ಹೇಳ್ತಿದೀನಿ. ಹಾ ಹ್ಞೂ ಹ್ಞೂ ಸರಿ ಆಯ್ತು ಬಿಡು. ನಾನು ನಿಂತವ ಏನಾರು ಬೈದಿದ್ರೆ ಜಗಳ ಆಡಿದ್ರೆ ನಿನ್ನನ್ನೆಲ್ಲ ಬಿಟ್ಟು ನಾನು ಪಿಂಕಿ ಕಡೆ ಹೋಗ್ತೀನಲ್ಲ, ಅವಾಗೆಲ್ಲ ನೀನು ಬೇಜಾರ್ ಮಾಡ್ಕೋಬೇಡ ಕಣಲ್ಲ, ಅವೆಲ್ಲ ಮನ್ಸಿಗೆ ಹಾಕಬೇಡ. ಈ ವರ್ಷ ನಾವಿಬ್ರು ಫುಲ್ ಫ್ರೆಂಡ್ಶಿಪ್ ಇಂದ ಚೆನ್ನಾಗಿರೋಣ ಕಣಲ್ಲ ಸುನೀಲ, ನಾವು ಜಗಳನೇ ಆಡೋದ್ ಬೇಡ, ಸರಿನಾ? ಸರಿ ಸರಿ ಆಯ್ತು. ಒಂದ್ ಕೆಲಸ ಮಾಡು, ನೀನು ಹೊರಟ್ ಬಾ ಬೇಗ, ಸ್ಕೂಲಿಗೆ ಹೋಗೋಣ. ಇವತ್ತು ವರ್ಷದ ಮೊದಲನೇ ದಿವಸ ಅಲ್ವಾ, ಸ್ಕೂಲಿಗೆ ತಪ್ಪಿಸ್ಕೋಬಾರ್ದು ಕಣಲೋ. ಯಾಕೆ ಗೊತ್ತಾ, ಫಸ್ಟ್ನೇ ತಪ್ಪಿಸ್ಕೊಂಡ್ಬಿಟ್ರೆ ವರ್ಷ ಬಿಡಿ ತಪ್ಪಿಸ್ಕೊಂಡ್ಬಿಡ್ತೀವಂತೆ ಹಂಗಂತ ಹೇಳ್ತಿರ್ತಾರೆ ಎಲ್ಲಾರು. ನಾವು ಇವತ್ತು ಸೀದಾ ಬೇಗ ಎಲ್ಲಕ್ಕಿಂತ ಮುಂಚೆನೇ ಸ್ಕೂಲಲ್ಲಿ ಹೋಗಿ ಕುತ್ಕೊಂಡ್ಬಿಡೋಣ ಕಣಲ್ಲ. ಯಾಕೆ ಗೊತ್ತಾ, ಲೇಟ್ ಆಗೋದ್ರೆ ವರ್ಷ ಬಿಡಿ ಲೇಟ್ ಆಗಿ ಹೋಗ್ತಿರ್ತೀವಿ, ಅದಕ್ಕೆ ಇವತ್ತು ಬೇಗ ಹೊರಟು ಹೋಗ್ಬಿಡೋಣ, ವರ್ಷ ಎಲ್ಲ ಬೇಗನೆ ಹೋಗ್ತಿರ್ತೀವಿ, ಸರಿನಾ? ಹ್ಞೂ ಹ್ಞೂ ಸರಿ ಕಣಪ್ಪ ಆಯ್ತು. ಇವತ್ತಾದ್ರೂ ಒಳ್ಳೆ ಬುದ್ಧಿ ಬಂದೈತಲ್ಲ, ಹೊರಟ್ ಬಾ ಬೇಗ. ಅಪ್ಪ ಫ್ರೆಂಡ್ಸ್, ನನ್ ಚಂದು ಇದಾನಲ್ಲ ಪಕ್ಕ ತೊಳ್ಳೆನು ಫ್ರೆಂಡ್ಸ್. ನಾನು ಎಷ್ಟು ಬೇಜಾರು ಮಾಡ್ಸಿರೋ ಅವನು ಪಾಪ ಬೇಜಾರೇ ಮಾಡ್ಕೊಳಲ್ಲ. ಎಲ್ಲಕ್ಕಿಂತ ಮುಂಚೆ ನನ್ಗೇನೇನೋ ಬಂದ್ಬಿಟ್ಟು ಗ್ರೀಟಿಂಗ್ಸ್ ಕಾರ್ಡ್ ಎಲ್ಲ ಕೊಟ್ಟು ವಿಶ್ ಮಾಡಿ ಹೋಗ್ತಿದ್ದಾನೆ. ಹಾ, ನೀವು ಮೊದಲು ಚಿಕ್ಕವರಿದ್ದಾಗ ಹಿಂಗೇನೇನಾ? ಹಾ, ಸ್ಕೂಲಿಗೆಲ್ಲ ಹೋಗ್ತಿರ್ಬೇಕಾದ್ರೆ ನಿಮ್ ಫ್ರೆಂಡ್ಸ್ಗಳಿಗೆಲ್ಲ ಗ್ರೀಟಿಂಗ್ಸ್ ಕಾರ್ಡ್ ಕೊಟ್ಕೊಳೋದು, ಹಾ ವಿಶ್ ಮಾಡ್ಕೊಳೋದು, ಸ್ಕೂಲ್ನಲ್ಲಿ ಕೇಕ್ ತಗೊಂಬಂದ್ ಕಟ್ ಮಾಡೋದು, ಇವೆಲ್ಲ ಮಾಡ್ತಿದ್ರ ನೀವುನು? ಹಾ, ಹಿಂಗ್ ಮಾಡ್ತಿದ್ರೆ ನೀವುನು ಕಮೆಂಟ್ ಮಾಡಿ, ನಮಗೂ ಖುಷಿ ಆಗುತ್ತೆ, ಸರಿನಾ ಫ್ರೆಂಡ್ಸ್? ನಿಮ್ಗೂ ಕೂಡ ಎಲ್ಲಾರ್ಗೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದನೇ ಇಸವಿಯ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಎಲ್ಲಾರ್ಗೂ ಆ ಭಗವಂತ ದೇವರು ಆರೋಗ್ಯ ಐಶ್ವರ್ಯ ನೆಮ್ಮದಿ ಎಲ್ಲಾನು ಕೊಡ್ಲಿ. ನಮ್ಮ ಪ್ರೀತಿಯ ತಾಯಿ, ನನ್ನ ಆರ್ಯಾದ ದೈವ ತಾಯಿ ಕರಿಯಮ್ಮ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಎಲ್ಲಾರು ಕೂಡ ಇರ್ಲಿ.
ಇವ್ ರಂಗಜ್ಜ ಗೌಡ್ರು ಈ ಪರಮೇಶಣ್ಣ ಎಲ್ಲ ಸೇರ್ಕೊಂಡ್ಬಿಟ್ಟು ಮರಿ ಹೊಡಿಯಪ್ಪ ಬಿರ್ನೆನೆ ಕುಯ್ದ್ಬಿಡು, ಬರ್ತೀವಿ ಅತ್ಲಾಗಿ ಪಾಲಾಕ್ಬಿಡು, ಬೇಗ ಬಂದು ಇಸ್ಕೊಂಡು ಹೋಗ್ತೀವಿ, ನಮ್ಗೆ ಬೆಳ್ ಬೆಳಗ್ಗೆನೆ ತಿಂಡಿ ಮೇಲೆನೆ ಬಿರಿಯಾನಿ ಅದು ಇದು ಮಾಡ್ಕೊಂಡು ತಿನ್ಬೇಕು ಅಂತ ಹೇಳೋದೇನೋ ಹೇಳ್ಬಿಟ್ಟು ದೊಡ್ಡ ಮನುಷ್ಯರು ಹೇಳಂಗೆ ಇವಾಗ ನೋಡಿದ್ರೆ ಅಲ್ಲ ಎಲ್ಲ ರೆಡಿ ಮಾಡೋ ನಾನು ಅರ್ಧ ಗಂಟೆ ಮೇಲಾಯ್ತು, ಒಬ್ರೇ ಒಬ್ರು ಇಲ್ವಲ್ರಪ್ಪ, ಏನಪ್ಪ ಮಾಡೋದು ಇವಾಗ? ಹಾ, ಇಂಥ ಕೆಲಸ ಮಾಡಕ್ಕೆ ಇವರೇ ಬೇಕಾ? ಬರ್ಲಿ ಒಂದ್ ರೀತಿ ಇವತ್ತು ಮಾಡ್ತೀನಿ ತಡ್ರಿ ಇವರಿಗೆ. ಏನ್ ಜಯಣ್ಣು, ಈ ಸಲ ಏನ್ ಇಷ್ಟು ಬಿರಿನೇ ಕುರಿ ಕುಯ್ದು ಬಿಟ್ಟು ಪಾಲ್ ಹಾಕ್ಬಿಟ್ಟಿದ್ಯಲ್ಲ, ಹಾ ಏನ್ ಸಮಾಚಾರ ಅಂತ? ಏನ್ ಕುರಿ ಮರಿನಾ ಏನ್ ಟಗ್ರ? ಟಗರಲ್ಲ ಕಣ್ಲ ಪಾಪ, ಕುರಿ ಮರಿ, ಒಳ್ಳೆ ಪಟ್ಲಿ ಮರಿ, ಒಳ್ಳೆ ನೆಣವಾಗೈತೆ, ಚೆನ್ನಾಗೈತೆ. ಅಲ್ಲೇ ಇವರು ನಮ್ ರಂಗಜ್ಜ, ನಮ್ಮ ಇವರು ಗಂಗಣ್ಣ, ಪರಮೇಶಣ್ಣ, ಗೌಡ್ರು ಎಲ್ಲ ತಗೊಳ್ತೀವಿ, ಒಂದೊಂದ್ ಮೂರ್ ಮೂರ್ ನಾಲ್ಕ್ ನಾಲ್ಕು ಪಾಲ್ ಹೇಳಿದ್ದಾರೆ, ಅದಕ್ಕೆ ತಗೊಳ್ತೀವಿ ಅಂತ ಹೇಳಿರು. ಅದಕ್ಕೆ ಬಿರ್ನೆನೆ ಕುಯ್ಯಪ್ಪ ಅಂತ ಹೇಳಿದ್ರು, ಕುಯ್ದು ಎಲ್ಲ ರೆಡಿ ಮಾಡಿರು ಅಂತ ಹೇಳಿದ್ರು, ಅದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ಅದಕ್ಕೆ ಕಾಯ್ಕೊಂಡಿದ್ದೀನಿ, ಇನ್ನೇನ್ ಬರ್ತಾರ ಅವರು. ಹೌದನ್ನಪ್ಪ, ಹಂಗಾರೆ ನನ್ಗೊಂದ್ ಎರಡು ಪಾಲ್ ಕೊಡೋಣ, ಇಲ್ಲಿ ಬೇಕು. ಹೆಂಗ್ ಪಾಲು, ಏನ್ ರೇಟು? ಇನ್ನೆಲ್ಲ ಪಾಪ ನಿನಗೆ ಗೊತ್ತಿಲ್ವಲ್ಲ, ಎಲ್ಲ ಕಡೆನೂ ನಡೆಯಂಗೆ ನಮ್ಮ ಕಡೆನೂ ನಡೀತೈತೆ. ಏನಂದ್ರೆ ನಮ್ಮ ಕಡೆ ಒಳ್ಳೆ ಪಟ್ಲಿ ಮರಿ ನೆಣವಾಗೈತೆ, ಚೆನ್ನಾಗೈತೆ, ಅದಕ್ಕೆ ಎಂಟ್ನೂರ ಐವತ್ತು ರೂಪಾಯಿ ಕೆಜಿ ಹಂಗೆ ಕೊಡ್ತೀನಿ ಕಣಪ್ಪ ನಾನು.
ಜಯಣ್ಣ, ಈ ಪಾಟಿ ರೇಟ್ ಹೇಳ್ತಿದ್ಯಾ? ಇನ್ನೂ ಐವತ್ತು ರೂಪಾಯಿ ಜಾಸ್ತಿನೇ ಹೇಳ್ತಿದ್ಯಾ? ಎಲ್ಲಾ ಕಡೆನೂ ಎಂಟ್ನೂರು ರೂಪಾಯಿ ಕೆಜಿ ಹಂಗ್ ಕೊಡ್ತಿದ್ದಾರೆ, ನೀನ್ ನೋಡಿದ್ರೆ ಎಂಟ್ನೂರ ಐವತ್ತು ರೂಪಾಯಿ ಕೆಜಿ ಅಂತಿದ್ಯಲ್ಲಣ್ಣ. ಆಹಾ, ನೀನ್ ಸರಿಯಾದ ಅನ್ಕೊಂಡ್ ಬಿಡು. ನಮ್ಮವ್ರಂತ ಏನ ನಾನು ನಿಂತಾವ್ ತಗೊಳಕ್ ಬಂದ್ರೆ ನೀನು ಈ ಪಾಟಿ ರೇಟ್ ಹೇಳ್ತಿದ್ಯಲ್ಲಣ್ಣ. ನೀನೇ ಎಲ್ಲಕ್ಕಿಂತ ಇನ್ನೊಂದು ಐವತ್ತು ರೂಪಾಯಿ ಮೂವತ್ತು ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ಬೇಕಪ್ಪ. ಅಂತದ್ರಲ್ಲಿ ನೀನೇ ಈ ಪಾಟಿ ರೇಟ್ ಹೇಳ್ತಿದ್ಯಲ್ಲಣ್ಣ ಜಯಣ್ಣ. ಹಾ ಕಳ್ಕಂಡ್ಲ ಪಾಪ. ಲೇ ನಿಂಗಣ್ಣ, ಇಲ್ಲಿ ಕೇಳಿಲ್ಲಿ, ನೀನ್ ಯಾಕೆ ಹಿಂಗ್ ಬೇಜಾರ್ ಮಾಡ್ಕೊಳ್ತೀಯ? ಏನಂದ್ರೆ ಬೇರೆ ಕಡೆ ಸಿಗಂಗೆ ಇಂಥ ಮಟನ್ ಸಿಗುತ್ತೆ ನೋಡ್ಕೊಂಬಾರಪ್ಪ ನೀನು. ಹಾ ನೋಡು ಹೆಂಗೈತ್ ನೋಡಪ್ಪ ಮರಿ. ಹಾ ಪಟ್ಲಿ ಮರಿ, ಒಳ್ಳೆ ಮಟನ್ ನೋಡು ಹೆಂಗೈತೆ. ಹಾ ಬೆಣ್ಣೆ ಬೆಣ್ಣೆ ಇದ್ದಂಗ ಐತ್ ಕಣವು. ಹಾ ನೋಡಲ್ಲಿ ಒಳ್ಳೆ ನೆಣವಾಗಿ ಹೆಂಗೈತ್ ನೋಡಪ್ಪ ನೀನು ಮಟನ್ ನೋಡಿ ಕೇಳು ಬೇಕಾರೆ. ಹೋಗ್ ಸಾಂಬಾರ್ ಮಾಡ್ಕೊಂಡು ತಿನ್ನು ನೀನೇ. ಹಂಗೆ ಇನ್ನೊಂದ್ಸಲಿ ಬರ್ತೀಯ ನೀನೇ ಹುಡ್ಕೊಂಡು ಹಂಗೈತೆ. ಅಂತದ್ರಲ್ಲಿ ನೀನ್ ನೋಡಿದ್ರೆ ಹಿಂಗ್ ಹೇಳ್ತೀಯಲ್ಲ ಪಾಪ. ಎಲ್ಲಾ ತರದ್ದು ಹಾಕಿದೀನಿ ಕಣವು, ಕಳ್ಳು ಪಚ್ಚೆ ಪ್ರತಿ ಒಂದೂ ಐತೆ. ಹಾ ನೋಡಿ ಹೆಂಗೈತೆ ಅಂತ ನೀನೇ ನೋಡಪ್ಪ ನೀನು ಒಂದ್ಸಲಿ. ಈರಿ ಆಗ್ಲಿ ಪ್ರತಿ ಒಂದೂನು ಇಂತ ಇದಿಲ್ಲ ಅಂತ ಇಲ್ಲ, ಎಲ್ಲಾ ತರದ್ದು ಮಟನು ಮಿಕ್ಸ್ ಮೇಲೆನೆ ಹಾಕಿರೋದ್ ನಾನು. ಹಂಗಾಗಿ ಚೆನ್ನಾಗೈತೆ ತಗ ಸುಮ್ನೆ. ಕಣಣ್ಣ, ಆದ್ರೂ ರೇಟ್ ಆಯ್ತು ಕಣಣ್ಣ, ನೀನು ಈ ಪಾಟಿ ರೇಟ್ ಹೇಳ್ಬೇಡ, ಒಂದ್ ಐವತ್ತು ರೂಪಾಯಿ ಹೆಚ್ಚು ಕಮ್ಮಿ ಕೊಡಪ್ಪ ನೀನು. ಆಹಾ, ನೀನ್ ನೋಡಿದ್ರೆ ನೀನು ಹಿಂಗ್ ಹೇಳ್ತಿದ್ಯಲ್ಲಣ್ಣ ನೀನು. ನಮ್ಮವರಾಗಿ ಇನ್ನೊಂದ್ ಸ್ವಲ್ಪ ಕಡಿಮೆ ಮಾಡ್ಕೊಂಡ್ ಕೊಡೋಣ. ಎಲ್ಲಾ ಕಡೆನೂ ಸಾವಿರ ರೂಪಾಯಿ ಕೆಜಿ ಹಂಗ್ ಕೊಡ್ತಾರೆ ಕಣ್ಲ ಪಾಪ, ನಿನಗ್ ಗೊತ್ತಾ? ಇಂಥ ಮಟನು, ಈ ಮಟನು ಬೇರೆ ಕಡೆ ಸಾವಿರ ರೂಪಾಯಿ ಕೆಜಿ ಹಂಗ್ ಕೊಡ್ತಾರೆ. ಆಹಾ, ಎಲ್ಲ ಒಂತವ ಒಂದ್ ಸ್ವಲ್ಪ ಚೆನ್ನಾಗಿಲ್ದರೆ ಇರೋದು ಎಂಟ್ನೂರು ಎಂಟ್ನೂರ ಐವತ್ತು ರೂಪಾಯಿ ನಂಗೆ ಕೊಟ್ಟಿರ್ತಾರಪ್ಪ. ನೀನ್ ಅದನ್ನ ಇಟ್ಕೊಂಡ್ಬಿಟ್ಟು ಹೇಳ್ತಿದ್ರೆ ಸರಿ ಆಗುತ್ತಿಲ್ಲ ಪಾಪ. ಆಯ್ತು ಇನ್ನೇನು, ನಿನ್ನನ್ ಬೇರೆಯವನಲ್ಲ, ಒಂದ್ ಇಪ್ಪತ್ತು ರೂಪಾಯಿ ಹೆಚ್ಚು ಕಮ್ಮಿ ಕೊಟ್ಟು ತಗೊಂಡೋಗಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ. ಎರಡ್ ಪಾಲು ಕೊಡಕ್ಕಾಗಲ್ಲ ಕಣ್ಲ ಪಾಪ, ಒಂದ್ ಪಾಲ್ ಬೇಕಾದ್ರೆ ತಗೊಂಡೋಗು. ಯಾಕಂದ್ರೆ ಅವರು ಎಲ್ಲಾರು ಮುಂಚೆನೆ ಹೇಳೋಗಿದ್ದಾರೆ. ಇನ್ನೊಂದ್ ಎರಡ್ ಮೂರ್ ಪಾಲ್ ಇದಾವೆ, ಆದ್ರೂ ಯಾರ್ಯಾರ ನಿನ್ನಂಗೇನೆ ಬರೋರಿಗೆ ಪಾಪ ವಾಪಸ್ ಕಳ್ಸಕ್ ಆಗಲ್ಲ ಕಣ್ಲ ಪಾಪ. ಹಾ ಅದಕ್ಕೆ ಒಂದೇ ಒಂದ್ ಪಾಲ್ ತಕೊಡ್ತೀನಿ ನೋಡ್, ತಗೊಂಡೋಗು. ಕಣ್ ಜಯಣ್ಣ, ನನಗೆ ಎರಡು ಪಾಲ್ ಬೇಕೇ ಬೇಕಣ್ಣ. ಏನಂದ್ರೆ ಮನ್ ಮನೇಲಿ ನೆಂಟ್ರೆಲ್ಲ ಬಂದಿದ್ದಾರೆ, ನಮ್ಮ ಹೆಂಗಸರು ಅಕ್ಕ ಅವರೆಲ್ಲ ಬಂದಿದ್ದಾರೆ. ಹಂಗಾಗಿ ನನಗೆ ಬೇಕೇ ಬೇಕಣ್ಣ ಎರಡು ಪಾಲು. ಹಾಂ, ನಾನು ಕೋಳಿ ತರಕ್ಕೆ ಹೋಗ್ತಿದ್ದೆ, ಅಲ್ಲಿ ಈ ನಮ್ಮ ರಂಗಜ್ಜ ಅವರೆಲ್ಲ ಮಾತಾಡ್ಕೊಂಡ್ ಬರ್ತಿದ್ರು. ಅದಕ್ಕೆ ನಾನು ಇನ್ನೇನು ಅವ್ರಕ್ಕಿಂತ ಮುಂಚೆನೇ ಬಂದು ತಗೊಂಡೋಗೋಣಂತ ಬಿರ್ನೆ ಬೈಕ್ ಹಾಕೊಂಡು ಬಂದೆ ಕಣಣ್ಣ ಅಷ್ಟೇ. ನಾನು ಕೋಳಿ ತಗೊಂಬರಕ್ಕೆ ಹೋಗ್ತಿದ್ದೆ, ಅದಕ್ಕೆ ಅತ್ಲಾಗಿ ನೀನ್ ಬೇರೆ ಇಲ್ಲಿ ಮರಿ ಕೊಯ್ದ್ಯಾ ಹಂಗೆ ಹಿಂಗೆ ಅಂತ ಹೇಳಿರಲ್ಲ, ಪಾಲ್ ಹಾಕಿದ್ಯಾ ಅಂತ, ಅದಕ್ಕೆ ಅತ್ಲಾಗಿ ಇಲ್ಲೇ ಬಂದೆ ಕಣಣ್ಣ. ಕೊಡು, ಇರ್ಲಿ ಒಂದೆರಡು ಪಾಲ್ ಕೊಡು. ನೋಡೋಣ ತಡಿಯಪ್ಪ, ಇನ್ನೊಂದು ಹತ್ತು ನಿಮಿಷ ಕಾಯಿ, ಅವರು ಬರ್ತಾರೆ, ಅವ್ರಿಗೆ ಎಷ್ಟೆಷ್ಟು ಬೇಕು ಕೊಟ್ಟು ನಿನಗೆ ನೋಡೋಣ ಒಂದ್ ಎರಡು ಪಾಲ್ ಕೊಡ್ತೀನಿ ಹಂಗಾರೆ. ಇನ್ನೇನ್ ಮಾಡೋಕ್ಕಾಗುತ್ತೆ, ಕೊಡ್ತೀನಿ ತಡಿಯಪ್ಪ, ಅತ್ಲಾಗ ಅವರು ಬರ್ಲಿ ಅತ್ಲಾಗಿ. ಯಾಕಣ್ಣ ಜಯಣ್ಣ ಹಿಂಗ್ ಮಾತಾಡ್ತೀಯ ನೀನು? ಆಹಾ, ಅವ್ರಕ್ಕಿಂತ ಮುಂಚೆ ನಾನ್ ಬಂದಿದ್ದೀನಿ, ನನಗ್ ಬೇರೆ ಅವ್ರಿಗೆ ಕಾಯ್ಕೊಂಡು ನಿನ್ಕೊಂಡಿರಲ್ಲ ಪಾಪ ಅಂತ ಹೇಳ್ತೀಯ. ಮೊದ್ಲು ನಾನೇ ತಾನೇ ಅವ್ರಕ್ಕಿಂತ ಮುಂಚೆ ಬಂದಿರೋದು, ಕೊಡು ನನ್ಗೆ ಒಂದೆರಡು ಪಾಲು. ಆ ನೀನು ಸರಿಯಾದ ಅನ್ಕೊಂಡ್ ಬಿಡು ನೀನು. ಏ ಲೇ ನಿಂಗಣ್ಣ, ತಡಿಯ ಒಂದ್ ರೇಟು, ಅದ್ಯಾಕೆ ಹಿಂಗ್ ಜಗಳ ಆಡಕ್ ಬರ್ತೀಯ? ನನಗೆ ಸಲ ಸಲ ಇದೇ ಗೋಳ ಆಯ್ತು ಕಣಪ್ಪ. ಯಾವಾಗ್ಲಾದ್ರೂ ಮರಿ ಕುಯ್ದು ಪಾಲಾಕಿರಿ ಆಯ್ತು, ಒಬ್ರ ಮೇಲೆ ಒಬ್ರು ಹಿಂಗ್ ಕಿತ್ತಾಡೋದು ಬೇಜಾರ್ ಮಾಡ್ಕೊಳೋದು ಇದೇ ಆಯ್ತು. ನನ್ಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತತ್ಲಾಗೆ. ಹಂಗಲ್ ಕಣ್ಲ ಪಾಪ, ಅವರು ನಿನ್ನೆ ನೆನೆ ನಿನ್ಕಿಂತ ಮುಂಚೆ ನೆನೆ ನೆನ್ನೆ ಬೆಳಿಗ್ಗೆನೆ ಹೇಳೋದ್ರು ಕಣ್ಲ ಪಾಪ.
ಆ ಆ ಗೌಡ್ರು ನಿಂಗ ಇವ್ರು ಏನಪ್ಪ ಶ ನಮ್ ಶಂಕರಜ್ಜ ಆಗ್ಲಿ ರಂಗಜ್ಜ ಆಗ್ಲಿ ಗೌಡ್ರು ಹಂಗೆ ಗಂಗಣ್ಣ ಆಗ್ಲಿ ಪ್ರತಿ ಒಬ್ರು ಹೇಳೋಗಿದ್ದಾರೆ ನಿನ್ನೆನೆ. ಅವ್ರ ನಾಲ್ಕೈದು ಜನದಿಂದನೇ ಕಡಿಮೆ ಅಂದ್ರೂ ಒಂದ್ ಹತ್ತು ಹದಿನೈದು ಪಾಲಾಗುತ್ತೆ ಕಣ ಪಾಪ. ಅದಕ್ಕೆ ಹೇಳ್ತಿರೋದು ತಡಿ ಒಂದ್ರಿಟು ಪಾಪ, ನಿನ್ಕಿಂತ ಮುಂಚೆನೇ ಅವ್ರು ಹೇಳೋಗಿದ್ದಾರೆ, ನೀನ್ ನೋಡಿದ್ರೆ ಹಿಂಗ್ ಕೋಪ ಮಾಡ್ಕೊಂಡ್ರೆ ಆಗುತ್ತೆ ಅಲ್ಲ ಪಾಪ. ತಡಿ, ಆ, ಅವ್ರಿಗೇನಾದ್ರು ಸಾಲ್ಟೇಜ್ ಆದ್ರೆ ಅವ್ರು ಏನಿಲ್ಲ ಮತ್ತೆ ಜಗಳಕ್ ಬಿದ್ದು ಬಿಡ್ತಾರೆ. ನಿನ್ನೆ ನೆನೆ ಹೇಳೋಗಿದ್ದಾರೆ, ಆ ಆ, ಬೇಗ ಕೊಯ್ದು ಪಾಲ್ ಹಾಕಿರಪ್ಪ ನಮಗ್, ಮತ್ತೆ ನೀನ್ ಯಾರಿಗಾರ ಕೊಡ್ಕ, ನಾವು ಬಂದ್ ತಗೊಂಡಾದ್ಮೇಲೆ ಬೇಕಾರೆ ಕೊಡುವಂತೆ, ಅಲ್ಲಿವರೆಗೂ ಸುಮ್ನಿರುವಂತ ಬೇರೆ ಹೇಳೋಗಿದ್ದಾರೆ. ಅದಕ್ಕೆ ಕಣ್ಲ ಪಾಪ ತಡಿ ಒಂದ್ರಿಟು. ಸರಿ ಕಣ, ಆಯ್ತು ಹೇಳಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ, ಕೊಡುವಂತೆ ತಡಿ, ಬರ್ಲಿ ಅತ್ಲಾಗಿ. ಸರಿ ಗೌಡ್ರೆ, ನೀವ್ ಹಿಂಗ್ ಮಾಡೋದ್ ಸರಿನಾ? ಹೋದ್ಸಲಿ ನಾನು ಏನು ಒಂದ್ ಅರ್ಧ ಗಂಟೆ ಕುಯ್ದು ಕೊಡೋದು ಒಂದ್ ಸ್ವಲ್ಪ ಲೇಟ್ ಆಯ್ತು ಪಾಲ್ ಹಾಕೋದು, ಅದಕ್ಕೆ ನೆನೆ ಆಳಿಗೆ ಒಬ್ಬೊಬ್ರು ಮಾತಾಡ್ಕೊಂಡು ಹೋದ್ರಪ್ಪ. ಇವತ್ ನೋಡಿರೇನೆ ನೀವೇನೇ ನಾನು ಎಂಟೂವರೆಗೆ ಎಲ್ಲ ರೆಡಿ ಮಾಡ್ಕೊಂಡು ಕುಂತಿದ್ದೀನಿ, ನೀವು ಒಂಬತ್ತುವರೆಗೆ ಬಂದಿದ್ದೀರ ನೋಡ್ರಿ, ಒಂದ್ ಗಂಟೆ ಇನ್ನೂ ತಡ ಮಾಡ್ಕೊಂಡೆ ಬಂದಿದ್ದೀರಾ. ಹಾ ನಾನ್ ಪಾಲ್ ಹಾಕೊಂಡು ಎಷ್ಟೊತ್ತಂತ ಕಾಯ್ಕೊಂಡ್ ಕೂತ್ಕೊಂಡ್ ಹೇಳ್ರಿ. ಹಾ ನೀವು ಮಾಡಿ ಸರಿನಾ ಇವತ್ತು? ಇಲ್ಲ ಕಣ್ಲ ಪಾಪ, ನಮಗ್ ಗೊತ್ತಿರೋದ್ ಕಣೋ, ನೀನು ಏನಿದ್ರು ಎಲ್ಲ ರೆಡಿ ಮಾಡ್ಬೇಕು, ಇದೆಲ್ಲ ರೆಡಿ ಮಾಡ್ಬೇಕು ನೋಡು ಒಬ್ರೇನೆ, ಅದಕ್ಕೆ ಇನ್ನೂ ತಡ ಮಾಡ್ಕೊಂಡ್ ಬರ್ತೀಯಾ ಅನ್ಕೊಂಡು ತಡ ಮಾಡ್ತೀಯಾ ಅನ್ಕೊಂಡು ನಾವು ಸುಮ್ನೆ ಇನ್ನೊಂದ್ ಅರ್ಧ ಗಂಟೆ ತಡ ಮಾಡ್ಕೊಂಡು ಹೋಗೋಣ ಅಂತ ನಾವು ಸುಮ್ನಾದು. ನೋಡಿದ್ರೆ ನೀನು ಎಲ್ಲಕ್ಕಿಂತ ಮುಂಚೆನೇ ರೆಡಿ ಮಾಡಿದ್ಯಪ್ಪ, ಪರವಾಗಿಲ್ಲ ಈ ಸಲಿ. ಹಾ ಏನ್ ಸಮಾಚಾರ ಅಂತ ಗೊತ್ತಾಗ್ಲಿಲ್ಲ. ಆ ಒಬ್ನೇ ಕುಯ್ದೆಲ್ಲ ಪಾಪ. ಹಾ ಕಣಗಂಗಣ ಒಬ್ನೇ ಕುಯ್ದೆ ಅಂದ್ರೆ ಇನ್ನೂ ತಡ ಆಗುತ್ತಂತಾನೆ ನಾನೇ ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಎಲ್ಲ ರೆಡಿ ಮಾಡ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದೀನಿ. ನೀವು ನೋಡಿದ್ರೆ ಇಷ್ಟೊಂದು ತಡ ಮಾಡ್ಕೊಂಡ್ ಬಂದ್ರಪ್ಪ. ಅವ್ರು ಇವ್ರು ಎಲ್ಲ ಪಾಲ್ ತಗೊಳಕ್ಕೆ ಕಾಯ್ಕೊಂಡ್ ನಿಂತಾರೆ. ಎಷ್ಟ್ ಜನ ಅಂತ ಬೆಳಿಗ್ಗೆಯಿಂದ ಒಂದ್ ಹತ್ತದ್ ಹದಿನೈದು ಜನ ಬಂದ್ರು, ನಮಗೂ ಬೇಕು ಪಾಲು ನಮಗೂ ಬೇಕು ಅಂತ. ನಾನು ಪಾಪ ನಿನ್ನೆ ನೀವು ಕರೆದು ಇಷ್ಟು ಮರ್ಯಾದೆಯಿಂದ ಗೌಡ್ರು ನೀವು ರಂಗಜ ಎಲ್ಲ ಹೇಳಿದಿರಲ್ಲ, ನಮ್ಮ ಪರ್ಮಿಷನ್ ಎಲ್ಲ ಹೇಳಿದಿರಲ್ಲ, ಅದಕ್ಕೆ ಮರ್ಯಾದೆ ಕೊಟ್ಟು ನಾನು ಯಾರಿಗೂ ಕೊಡ್ದಂಗೆ ನಾನು ಕಾಯ್ಕೊಂಡಿದ್ರೆ ನೀವು ನೋಡಿದ್ರೆ ನೀವು ಹಿಂಗ್ ತಡ ಮಾಡ್ಕೊಂಬಂದ್ರೆ ಸರಿಯಾಗುತ್ತಾ? ನಾನು ಏನ್ ಇನ್ನೊಂದು ಹತ್ತು ನಿಮಿಷ ಕಾಯ್ತಿದ್ದೆ ಅಷ್ಟೇ, ಇನ್ನು ಬರೋರ್ಗೆಲ್ಲ ಕೊಟ್ಟು ಕೊಟ್ಟು ಕಳಿಸ್ತಿದ್ದೆ ಅಷ್ಟೇ ನೋಡ್ರಿ. ಹಾ ಇನ್ನೊಂದ್ಸಲಿ ಇಂಥ ಕೆಲಸ ಮಾಡ್ಬೇಡ್ರಿ ನೋಡ್ರಿ, ಇವಾಗ್ಲೇ ಹೇಳ್ತಿದ್ದೀನಿ. ಯಾ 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 ಹೋಗ್ಲಿ ಬಿಡ್ಲ ಪಾಪ, ಅದ್ ಯಾಕೆ ಹಿಂಗ್ ಕೋಪ ಮಾಡ್ಕೊಂತೀಯೋ? ಆಹಾ ಏನ್ ಒಂದ್ ದಿವಸ ತಡ ಮಾಡ್ಕೊಂಡ್ ಬಂದಿರೋದಕ್ಕೆ ಏನ್ ಜಗಳ ಆಡಕ್ಕೆ ಬರ್ತೀಯಪ್ಪ ಇವಾಗ? ಏನಪ್ಪ ಕೊಡು ಇವಾಗ ಅಕ್ಕಳ್ಳ ಪಾಪ. ಲೈ ಬರ ಪರಮೇಶಿ, ಬರ ಅಕ್ಕ ಬರ, ಹೋಗನ್ ಬರ. ಎಷ್ಟ್ ಪಾಲ ನೀನ್ ಹೇಳಿದ್ ನೆನೆ? ನಾನು ನೆನೆ ಒಂದ್ ಮೂರ್ ಪಾಲ್ ಹೇಳಿದ್ದೆ, ಕೊಡಪ್ಪ ನನಗೆ ಮೂರ್ ಪಾಲ್ ಹಾಕೊಡು ಕವರಲ್ಲಿ. ಪರಮೇಶಣ್ಣ ಕವರ್ ತಂದಿಲ್ವಾ? ನೀವು ಸರಿಯಾದ ಕಂಡು ಬಿಡ್ರಿ ನೀವು. ಹಾ ಎಲ್ಲಾರು ಹಿಂಗೆ ಕೈಯೆಲ್ಲ ಆಡ್ಸ್ಕೊಂಡ್ ಬಂದ್ಬಿಟ್ರೆ ಸರಿಯಾಗುತ್ತಾ? ನಾನು ಎಷ್ಟಂತ ಕವರ್ ಒಂಚನ್ ಹೇಳ್ರಿ, ನಾನು ಕವರ್ ತಗೊಂಬರಲ್ಲ ಏನಿಲ್ಲ. ಇವಾಗ ಮಟನ್ ಕೊಯ್ದು ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಕೊಟ್ರು ತಿರ್ಗಾ ನಿಮ್ಗೆ ಕವರ್ ಬೇರೆ ಹೊಂಚ್ಬೇಕು ನೋಡ್ರಿ ನಾನು ಇವಾಗ. ಹಾ ಹೋಗ್ರಿ ಎತ್ಲಾಗಿ ಎತ್ಲಾಗಿಂದ ತಗೊಂಬಂದ್ ಕೊಡೋಣ ಹೇಳ್ರಿ ಇವಾಗ ಕವರ್ ನಾನು. ಹಾ ಮೊದ್ಲೇ ತಡ ಕುಂತಿದ್ದೀನಿ, ನಾನು ಬೇರೆ ಟೌನಿಗೆ ಬೇರೆ ಹೋಗ್ಬೇಕು, ಒಂದ್ ಸ್ವಲ್ಪ ಕೆಲಸ ಐತೆ. ನೀವು ನೋಡಿರಿ ಇವಾಗ ಕವರ್ ಅಂತ ಹೇಳ್ತಿದ್ದೀರಾ. ಹಾ ಮನೆಯಿಂದಾನೇ ಒಂದ್ ಸ್ವಲ್ಪ ಪ್ಲಾ ಇದು ಸ್ಟೀಲಿಂದ ಏನಾದ್ರೂ ಡಿಪಂಕೆರಿ ಅಂತದ ಏನಾದ್ರು ತಗೊಂಬಂದ್ರೆ ಮುಗ್ದೋಯ್ತಪ್ಪ, ಹಾಕೊಂಡು ಆರಾಮಾಗಿ ಹೋಗ್ತಿದ್ರಿ. ಹಾ ನೋಡೋಣ ತಡಿಯಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ.
ಗಂಗಣ್ಣ ಅಕ್ಕ ಬಾ, ಎಷ್ಟು ಪಾಲು ನಿನಗೆ? ಹೇಳಿದ್ನಲ್ಲ ಪಾಪ, ನನಗೊಂದು ಮೂರು ಪಾಲು ಬೇಕು, ಇನ್ನೂ ಉಳಿದ್ರೆ ಇನ್ನೂ ಒಂದು ಪಾಲು ಕೊಡಪ್ಪ ಬೇಕಾದ್ರೆ, ನಾನೇನು ಬೇಡ ಅಂತ ಹೇಳಲ್ಲ. ಏನಂದ್ರೆ ನಮ್ಮ ಹುಡುಗರೆಲ್ಲ ಬರ್ತಿದ್ದಾರೆ, ನೆಂಟರು ಬೇರೆ ಜಾಸ್ತಿ ಆಗ್ತಾರೆ ಇವತ್ತು, ಹಾಂ ಎಲ್ಲ ನಮ್ಮನೆಗೆ ಬರ್ತಿದ್ದಾರೆ. ಅದಕ್ಕೆ ಅತ್ಲಾಗಿ ನನಗೆ ಇನ್ನೊಂದು ಪಾಲು ಜಾಸ್ತಿ ಉಳಿದ್ರೆ ಇನ್ನೊಂದು ಪಾಲು ಕೊಟ್ಟರು ಏನೇ ನಾನೇನು ಬೇಜಾರು ಮಾಡ್ಕೊಳಲ್ಲ. ನನಗೊಂದು ನಾಲ್ಕು ಪಾಲು ಬೇಕಿತ್ತು, ಈಗ ಸದ್ಯ ಒಂದು ಮೂರು ಪಾಲು ಕೊಡು. ಇಲ್ಲ ಕಣ್ಗಂಗಣ್ಣ ಆಗಲ್ಲ, ಮೊದಲೇ ನಿನಗೆ ಎಲ್ಲರಿಗಿಂತ ಜಾಸ್ತಿ ಮೂರು ಪಾಲು ಜಾಸ್ತಿ ಆಯಿತು ಅಂಥದ್ರಲ್ಲಿ ತಿರ್ಗಾ ಬೇರೆ ಇನ್ನೊಂದು ಪಾಲು ಕೇಳ್ತಿದ್ಯಾ ನೀನು? ಆಗಲ್ಲ ಕಣಣ್ಣ, ಮೂರೇ ಪಾಲು ಕೊಡೋಕ್ಕಾಗೋದು. ನೋಡು ಪಾಪ ಅವನು ಹಿಂದ್ಗಡೆ ನಿಂಗಣ್ಣ ಬಂದು ನಿಂತ ನೋಡು, ಅವನು ಪಾಪ ನನಗೂ ಒಂದು ಪಾಲು ಕೊಡೋಣ, ಒಂದೆರಡು ಪಾಲು ಬೇಕು ಅಂತ ಪಾಪ ಆವಾಗಲೇ ನಾನು ಕಾಯ್ಕೊಂಡು ನಿಂತಾನೆ ಅರ್ಧ ಗಂಟೆಯಿಂದ, ನೀವು ಬರಲಿ ಅಂತ ಕಾಯಿಸ್ಕೊಂಡು ನಿಂತಿದ್ದೆ. ಪಾಪ ಅವರು ನಿಮ್ಮಂಗೇನೆ ತಿನ್ನೋರಲ್ವೇನಣ್ಣ, ತಗೊಂಡೋಗ್ಲಿ ಬಿಡು, ಏನೂ ಆಗಲ್ಲ, ಮೂರು ಪಾಲು ತಗೊಂಡೋಗೋಣ ಸುಮ್ಮನೆ, ಕೋಳಿ ಗಿಳಿ ಕಟ್ ಮಾಡಿಸ್ಕೋಬೇಕಾದ್ರೆ. ಹ್ಞೂ ಸರಿ ಕಣ, ಆಯ್ತು ಕೊಡಪ್ಪ, ಇನ್ನೇನು ಮಾಡೋಕ್ಕಾಗುತ್ತೆ, ನಿಂದು ಯಾವಾಗಲೂ ಇದೇ ಗೋಳ ಆಯ್ತು ಕಣ್ಲ ಪಾಪ ನಿಂದು. ಹಾಂ ನಾನು ಅವತ್ತೇನೆ ನೆನ್ನೆನೇ ಹೇಳಿದೀವಿ ನಾವು, ಹಾಂ ನಮಗೆ ಜಾಸ್ತಿ ಪಾಲು ಬೇಕಣ್ಲ ಪಾಪ, ನೀನು ಬೇಕಾದ್ರೆ ನಮಗೆ ಕೊಟ್ಟು ಬಿಟ್ಟು ತಿರ್ಗಾ ನೀನು ಬರೋರಿಗೆ ಬೇಕಾದ್ರೆ ಇನ್ನೊಂದು ಮರಿ ಹೊಡೆದು ಬೇಕಾದ್ರೆ ಕುರಿ ಕೊಯ್ದು ಬೇಕಾದ್ರೆ ಪಾಲಾಕ್ ಕೊಡು ಅಂತ ಹೇಳಿದೀವಿ, ಆದ್ರೂ ನೀನು ಹಿಂಗೆ ಮಾಡ್ತೀಯಪ್ಪ.
ಪಾಪ ಜಯಣ್ಣ, ಎಲ್ಲ ಮರಿ ಎಲ್ಲ ಕುಯ್ದ್ಬಿಟ್ಟು ಪಾಲ್ ಹಾಕ್ಬಿಟ್ಟಿದ್ಯಾ? ಏ, ನನ್ಗೊಂದ್ ಮೂರ್ ಪಾಲ್ ಬೇಕಿತ್ತು, ಕೊಡಪ್ಪ ಬೇಗ, ನಾ ತಗೊಂಡ್ ಹೋಗ್ತೀನಿ ಅರ್ಜೆಂಟಾಗಿ.
ನೋಡ್ದೇನ್ರಿ ಗೌಡ್ರಿ, ನೋಡ್ರಿ ಸಾಕಜ್ಜಿ ಕತೆ. ಹಾ ಪರವಾಗಿಲ್ಲ ಕಣಜ್ಜಿ, ನೀನು ಅಂತಾರು ಅಲ್ಲೇ ಒಂದ್ ವಾರದ ಮುಂಚೆನೆ ಹೇಳೋರೇನೇ ಎರಡ್ ಮೂರು ಪಾಲ್ ತಗೊಂಡು ಹೋಗ್ತಿದ್ದಾರೆ, ಅವ್ರಿಗೇನೇ ಸರಿಯಾಗಿ ನ್ಯಾಯವಾಗಿ ಕೊಡ್ತಿಲ್ಲ ನಾನು. ಅಂಥದ್ರಲ್ಲಿ ನೀನು ಅರ್ಜೆಂಟಾಗಿ ಬಂದ್ಬಿಟ್ಟು ನೀನು ಮೂರು ಪಾಲ್ ಬೇಕು ಕೊಡ್ಲಾ ಪಾಪ ಅಂತ ನೋಡಜ್ಜಿ ನೀನು ದಬ್ಬಾಯಿಸ್ತಿರೋದು, ಪರವಾಗಿಲ್ಲ ಕಣಜ್ಜಿ ನೀನು ಅಂತಾರು.
ಆ, ಎಷ್ಟು ಕೊಡಪ್ಪ ಅತ್ಲಾಗಿ, ನಿಂದು ಯಾವಾಗ್ಲೂ ಇದೇ ಗೋಳ ಆಯ್ತು. ಆಹ್, ನಾನೇನೋ ಸಿಗುತ್ತೆ ಅಂತ ನಾನು ಬಂದ್ರೆ ನೀನು ತಿರ್ಗಾ ನೀನು ಹಂಗೆ ಹಿಂಗೆ ಅಂತ ನೀನ್ ಹೇಳ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತಿತ್ತು ಅತ್ಲಾಗಿ. ಆ, ನೀನ್ ಯಾವ ಸೀಮೆ ಹುಡುಗ ಆಗಿದೆ ಏನ ಅತ್ಲಾಗ. ಎರಡೆರಡು ಮರಿ ಕುಯ್ದು ಪ ಇದು ಪಾಲ್ ಹಾಕಿರು ಆಯ್ತು ಕಣಪ್ಪ. ಒಂದೇ ಒಂದು ಮರಿ ಕುಯ್ದ್ಬಿಟ್ಟು ಪಾಲ್ ಹಾಕ್ಬಿಟ್ಟು ನೀನು ಸಾಲ್ಟೇಜ್ ಆಗುತ್ತಂದ್ರೆ ಅದೇ ಅಜ್ಜಿ ಅಂತ ಹೇಳಿದ್ರೆ ಸರಿ ಆಗುತ್ತಿಲ್ಲ ಪಾಪ. ಹಾ, ಒಂದ್ ಎರಡೆರಡು ಮೂರು ಮರಿ ಕುಯ್ಬೇಕಣಪ್ಪ, ಇವತ್ತು ಹೊಸ ವರ್ಷ ತಗೊಂಡು ಹೋಗ್ತಾರೆ ಜನಗಳು.
ನೀನು ಸರಿಯಾಗಿ ಹೇಳ್ದೆ ಸುಮ್ನಿರ್ಗ ಸಾಕಜ್ಜಿ ನೀನು. ಆ ನೀನೇನು ಮಾತಾಡಕ್ಕೇನು ಮಾತಾಡ್ತೀಯ ನೀನು? ತಿರ್ಗಾ ಆಮೇಲೆ ಜಾಸ್ತಿ ಕುಯ್ದ್ಬಿಟ್ಟು ತಿರ್ಗಾ ಯಾರು ತಗೊಂಡೋಗ್ಲಿಲ್ಲ ಅಂದ್ರೆ ಏನ್ ಮಾಡ ನಾನು? ಹಾ ನೀನೇ ಹೇಳು.
ಏನ್ ಮಾಡಲ್ಲ ಪಾಪ, ನಮ್ಮ ಮನೇಲಿ ನಮ್ಮ ಹುಡ್ಗ ಕೋಳಿ ತಗೊಂಬರ್ತೀನಂತ ಹೋಗ್ತಿದ್ದ. ನನ್ಗೆ ಕೋಳಿ ತಗೊಂಬರಕ್ಕೂ ಹೋಗಿದ್ದಾನೆ. ಏನಂದ್ರೆ ನನಗೆ ಈ ಕುರಿ ಮರಿ ಸಾಂಬಾರು ಮಟನ್ ಅಂದ್ರೆ ಬಹಳ ಇಷ್ಟ ಕಣ್ಲ ಪಾಪ, ಬಲು ಇಷ್ಟ ನನಗೆ. ಏನ್ ಮಾಡ್ತೀಯ ಹೇಳು. ಹಾ, ಎಲ್ಲಾರು ಹೇಳ್ತಿದ್ರು ಊರಲ್ಲೆಲ್ಲ, ಆ, ನಮ್ ಜಯಣ್ಣ ಹಿಂಗೆ ಪಟ್ಲಿ ಮರಿ ಒಳ್ಳೆ ಚೆನ್ನಾಗಿರೋದು, ಒಳ್ಳೆ ನೆಣವಾಗೈತೆ ಪಟ್ಲಿ ಮರಿ ಕುಯ್ದು ಎಲ್ಲ ಪಾಲ್ ಹಾಕಿದಾನೆ, ತಗಣ್ತೀನಿ ತಗೋ ಹೋಗ್ರಿ ಅಂತ ಎಲ್ಲ ಹೇಳ್ತಿದ್ರು. ಅದಕ್ ನಾನು ಬಂದೆ ಕಣಪ್ಪ. ಇವಾಗ ಕೊಟ್ರೆ ತಗೊಂಡ್ ಹೋಗ್ತೀನಿ, ಇಲ್ಲ ಅಂದ್ರೆ ಇನ್ನೇನು ವಾಪಸ್ ಹೋಗ್ತೀನಿ ಕಣಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ, ಏನೋ ಆಸೆಗೆ ಬಂದಿದ್ದೀನಿ ನೋಡು.
ಆ ಹೋಗ್ರಿ ಅತ್ಲಾಗಿ, ಎಲ್ಲಾರು ಹಿಂಗೆ ಹೇಳತ್ಲಾಗೆ ಅಯ್ಯೋ ಅನ್ನಿಸ್ತೀರ ನನಗೆ, ಯಾರಿಗ್ ಕೊಡೋಣ ಯಾರಿಗ್ ಬಿಡೋಣ ಅನ್ಸ್ಬಿಡತ್ತತ್ಲಾಗಿ. ರೀ ಗೌಡ್ರೆ ಬರ್ರಿ ಅತ್ಲಾಗಿ, ನೀವೇ ಅದೇನು ಎಷ್ಟು ಬೇಕು ನಿಮ್ಗೆ ಪಾಲು ಹೇಳಿದ್ರಲ್ಲ ಹಾಕೊಂಡು ಅದು ಪರಮೇಶ್ವರಣ್ಣ ಗಂಗಣ್ಣ ಅಕ್ಕ ಬರ್ರಿ, ರಂಗಜ್ಜ ಅಕ್ಕ ಬರ್ರಿ, ನಿಮ್ಗೆ ಎಷ್ಟೆಷ್ಟು ಪಾಲು ಬೇಕು ಆಮೇಲೆ ಬೇಕಾದ್ರೆ ನೋಡಿ ನಾನು ಅಡ್ಜಸ್ಟ್ ಮಾಡ್ತೀನಿ. ಇವಾಗ ಅಕ್ಕ ಬರ್ರಿ, ನಿಮ್ಗೆ ಎಷ್ಟೆಷ್ಟು ಪಾಲು ಬೇಕು ತಗೊಬರ್ರಿ.
ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮಗೆ? ಇಂಥ ಕತೆಗಳು ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನ ನೋಡ್ಬಿಟ್ಟು ನಮಗೆ ಸಪೋರ್ಟ್ ಮಾಡ್ತಿದ್ರು ಎಲ್ಲರಿಗೂ ಕೂಡ ಈ ಚಾನಲ್ನ ಪರವಾಗಿ, ರಂಗಜ್ಜನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು.